ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಹಿಂಗೆ ನೋಡ್ತಾ ಇರ್ರಿ. ಮತ್ತು ಇವತ್ತಿಂದ ವಾತಾವರಣ ನೋಡ್ಬೋದು ನೀವು ಹೆಂಗೈತಿ, ಫುಲ್ ಎಕ್ದಮ್ ಝಕಾಸ್ ಐತಿ, ಜಬರ್ದಸ್ತ್ ಐತಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಮತ್ತು ನೀವೆಲ್ಲರೂ ಹೆಂಗದಿರಿ? ಚೆನ್ನಾಗಿರ್ಬೇಕಾ. ಒಂದು 15, ಒಂದು 15 ಅಲ್ಲ, ಒಂದು 10 ದಿವಸದಿಂದ ನಾ ವೀಡಿಯೋ ಹಾಕಿಲ್ಲ. ಎದಕ್ಕೆ ಹಾಕಿಲ್ಲ, ಏನು ಹಾಕಿಲ್ಲ, ಇವತ್ತು ನಿಮ್ಗೆ ಹೇಳ್ತೇನೆ ನಾನು. ಎದಕ್ಕೆ ಹಾಕಿಲ್ಲ ಅಂದ್ರೆ <clears throat> ಹಿಂಗೆ ಸ್ವಲ್ಪ ಬ್ಯುಸಿ ಇದ್ನಿ. ಹಗಲೆಲ್ಲ belgaumಗೆ ಹೋಗೋದ, ಇಲ್ಲಿ ಹೋಗೋದು, ಅಲ್ಲಿ ಹೋಗೋದ, ಸ್ವಲ್ಪ ಕೆಲಸ ಇದ್ದು ಅದ್ರ ಸಲುವಾಗಿ ಹಾಕಿಲ್ಲ. ಮತ್ತು ಏನೈತ್ರಲ್ಲ, ಈಗ ಹಾಕತಾನೆ. ಏನು ಹಾಕತಾನಂದ್ರೆ ಭಾಳ ಇಲ್ಲ, ಒಂದು 3-4 ನಿಮಿಷದ, ಒಂದು 3 ನಿಮಿಷ ಇಲ್ಲಾಂದ್ರೆ 4 ನಿಮಿಷದ ವೀಡಿಯೋ ಆಗ್ತೈತಿ. ಎತ್ತರ ಸಂಬಂಧ ಅಂದ್ರೆ ಒಂದು ಇಂಪಾರ್ಟೆಂಟ್ ಹೇಳ್ಬೇಕಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ವಿಚಾರಿಸಿನಿ. ಏನು ಯಾಮಲ್ ನೋಡ್ರಿ, ಒಟ್ಟು ವಿಚಾರಿಸಿನಿ. ಮತ್ತು ಏನೈತಂದ್ರೆ ಹೇಳ್ಬೇಕಂದ್ರೆ ನಿಮ್ಗೆ ಏನು ಹೇಳಲಿ ಈಗ,
ಮಾಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಚಾನೆಲ್ ಹೆಸರು ಸ್ವಲ್ಪ change ಮಾಡೋದೈತಿ. change ಮಾಡಲಿಯೋ ಇದೇ ಇರಲಿಯೋ ನೀವು ಎಲ್ಲರೂ ನನಗೆ ಕಮೆಂಟ್ ಬಾಕ್ಸ್ದಾಗ ಹೇಳಬೇಕು. ಎಲ್ಲರೂ ಹೇಳ್ತಿರಲ್ಲ,
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಎಲ್ಲರೂ ಹೇಳ್ರಿ ಕಮೆಂಟ್ ಬಾಕ್ಸ್ದಾಗ, ಏನು change ಮಾಡಲಿಯೋ ಬ್ಯಾಡೋ ಅಂತ ನೀವು ಹೇಳ್ಬೇಕು ನನಗೆ. ಈಗ 4 ಹೆಸರುಗಳು ನಾನು ಇದು ಮಾಡಿದ್ದಾನೆ, ಏನು change ಮಾಡ್ಬೇಕಂತ 4 ಹೇಳ್ತಾನೆ ನೋಡ್ರಿ ನಿಮ್ಗೆ. ಫಸ್ಟ್ ಒನ್ ಏನಂದ್ರೆ Apna Mustafa vlog ಇರ್ಲಿಯೋ ಬ್ಯಾಡೋ ಕಮೆಂಟ್ ಮಾಡಿರಿ. ಇಲ್ಲಾದ್ರೆ ನೆಕ್ಸ್ಟ್ ಏನು ಹೇಳ್ಬೇಕಂದ್ರೆ ನಿಮ್ಮ ಮುಸ್ತಫಾ ಇದು ಇಡ್ಬೇಕಂತ ವಿಚಾರ ಮಾಡಿದ್ದೀನಿ ನೋಡ್ರಿ. ಇದು ಇಡ್ಲಿಯೋ ಬ್ಯಾಡೋ ಹೇಳ್ರಿ ನೀವು. ಮತ್ತು ಮೂರನೇ ನಂಬರ್ ಯಾವುದಂದ್ರೆ the great Mustafa, the great Mustafa ಇಡ್ಬೇಕಂತ ವಿಚಾರ ಮಾಡಿದ್ದೀನಿ. ಮತ್ತು ನಾಲ್ಕನೇ ನಂಬರ್ ಯಾವುದಂದ್ರೆ ಇದಪ್ಪ, ನಾಲ್ಕನೇ ನಂಬರ್ ಕ್ಯಾಮ್ರಾಮ್ಯಾನ್ ಮುಸ್ತಫಾ. ಯಾವ್ದು ಇಡಲಿ 4 ಒಳಗೆ ನೀವು ಒಂದು ಹೆಸರು ಹೇಳ್ರಿ ನನಗೆ, ಅದ್ರೊಳಗೆ ನಾ ಒಂದು ಯಾವ್ದಾರ ಇಡ್ತೇನೆ. ನೀವು ಹೇಳಿದಂದ್ರೆ ಚಲೋ ಆಗ್ತೈತಿ, ಹೇಳಿಲ್ಲ ಅಂದ್ರೂ ಕಮೆಂಟ್ ಬಾಕ್ಸ್ದಾಗ ಹೇಳಬೇಕು. ಯಾಕಂದ್ರೆ ನೀವು ಎಲ್ಲರೂ ನೋಡತ್ರಿ ಅಂದ್ರೆ ನೀವು ಹೇಳಬೇಕು ನನಗೆ. ಅದಕ್ಕೆ ಏನೈತ್ರಲ್ಲ ನಿಮ್ಮ ಜೊತೆ ನಾ ಶೇರ್ ಮಾಡತೇನೆ. 4 ಹೆಸರು ಒಳಗೆ ಯಾವ್ದು ಇಡಲಿ ಕಮೆಂಟ್ ಬಾಕ್ಸ್ದಾಗ ಹೇಳ್ರಿ ನನಗೆ. ಮತ್ತು ಈ ವಿಡಿಯೋ ನೆಕ್ಸ್ಟ್ ಇನ್ನು ನಾ ಪ್ರ್ಯಾಂಕ್ ಹಾಕ್ಲಿಯೋ ಏನ ವ್ಲಾಗ್ ಹಾಕ್ಲಿಯೋ ಯಾವ್ದು ಹಾಕ್ಲಿ, ನಿಮ್ಗೆ ಯಾವ್ದು ಇಷ್ಟ ಆಗೈತೈತ್ರಲ್ಲ ಅದು ಕಮೆಂಟ್ ಬಾಕ್ಸ್ದಾಗ ಹೇಳ್ರಿ. ಮತ್ತು ಶೇರ್ ಮಾಡಿರಿ ವಿಡಿಯೋಗಳು, ಆಯ್ತಲ್ರಿ. ನಡ್ರಿ ಹೋಗೋನು. ಇಷ್ಟ ಇವತ್ತಿಂದ ಏನಿಲ್ಲ, ಅದ್ರ ಸಂಬಂಧ ವಿಡಿಯೋ ಮಾಡ್ಬೇಕಂತ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ವಿಚಾರ ಮಾಡಿದ್ದೀನಿ. ನಡ್ರಿ ಹೋಗೋನು. ನನ್ನ ಚಾನಲ್ subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Stay happy, stay healthy. ನಡ್ರಿ ಹೋಗೋನು.